कृषि संस्कृति शरीर के लिए है, ऋषि संस्कृति आत्मा के लिए है।
ಆತ್ಮ के लिए
कृषि संस्कृति ऋषि संस्कृति जोड़ने के बाद ही भारतीय संस्कृति होता है।
ಅಂತಂದ್ರೆ ಇದಕ್ಕೆ 16 ಫೀಟ್ ಆಳ, 160 ಫೀಟ್ ಸುತ್ತಳತೆ ಹೊಂದಿರುವಂಥ ಇದು ಲಕ್ಷಾಂತರ ಲೀಟರ್ ನೀರು ಹಿಡಿಯುವಂಥ ಕೆಪಾಸಿಟಿ ಇದೆ ರೀ.
ಸ್ಟೋರ್ ಆಗಿ ಹಾಂ
ನಡುವೆ ಇದು ಕೆಂಪು ಬಾಳೆ, ತಮ್ಗೆ ಗೊತ್ತಿರೋ ಹಾಗೆ GI geographical indication ನಮಗೆ ಸಿಕ್ಕಿದೆ.
ಆಗಿದೆ ಸರ್.
ಕಮಲಾಪುರದ ಬಾಳೆ ಇಲ್ಲಿ ಕಮಲಾಪುರ ಸಮೀಪ ಆಗುತ್ತೆ. ಇದು ಇಲ್ಲಿ ಈ ಭೂಮಿ 1.5 ಎಕರೆ ಇದೆ.
ಇದು ಎಷ್ಟೇ ಎಕರೆ ಏರಿಯಾ?
ಇದು 1.5 ಎಕರೆಯಲ್ಲಿ ಎರಡು ಬೆಳೆಗಳನ್ನು ಬಾಣಿದ್ದಾರೆ.
ಹಾಂ ಸರ್. ಹಾಂ,
ಬಹಳಷ್ಟು ಜನ ಒಂದು ಬೆಳೆಗೆ ಹೋಗ್ತಾರೆ. ಇದು ಗೋಶಾಲೆ ಮೊದಲಿನಿಂದ ಮಠದಲ್ಲಿ ಆಕಳುಗಳ ಕರುಗಳು ಇದ್ದು, ಈಗ ಇದು ಸುಸಜ್ಜಿತವಾದಂಥ ಇದು ಒಂದು ಕೊಟ್ಟಿಗೆ ಮಾಡಿದ್ದಾರೆ.
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ. ಹಾಂ ಸರ್.
ಇಲ್ಲಿ CCTV camera ಕೂರಿಸಿದ್ದಾರೆ.
ಹಾಂ ಹಾಂ. ರೈತ ಬಾಂಧವರಿಗೆ ನಮಸ್ಕಾರ.
ಇದು ನೀರು.
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ನಮ್ಮ ಕಲಬುರಗಿ ಭಾಗದ ಹೆಮ್ಮೆಯ ಮುತ್ಯಾನ ಬಬಲಾದ ಗ್ರಾಮದಲ್ಲಿದ್ದೀವಿ. ಗುರುಪಾದಲಿಂಗ ಮಹಾಶಿವಯೋಗಿಗಳು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ರೀ ಅಪ್ಪವ್ರೆ. ಮತ್ತು ಕಲಬುರಗಿ ಕೃಷಿ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್. ಸರ್, ಮೊದಲಿಗೆ ನಿಮ್ಮ ಹೆಸರು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ನಾನು ಡಾಕ್ಟರ್ ರಾಜಶೇಖರ್ ತುಕಾರಾಮ್ ಬಸ್ನಾಯಕ್ ಅಂತ. ನಾನು ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಸರ್, ಈ ಬಬಲಾದಿ ಮುತ್ಯಾರಂದರೆ ಇಡೀ ನಮ್ಮ ನಾಡಿಗೆ ಪ್ರಸಿದ್ಧ.
ಹೌದು
ಹಲವಾರು ಮಠಮಾನ್ಯಗಳಿದ್ದಾವೆ, ಮಠಗಳಿಗೆ ಆಸ್ತಿ ಇದ್ದಾವೆ.
ಹೌದು.
ಆದರೆ ಕೃಷಿ ಮೇಲೆ ಆಸಕ್ತಿ ಇರೋರು ಮಾತ್ರ ಇದನ್ನು ಬೆಳೆಸ್ಕೊಂಡು ಹೋಗ್ತಾರೆ.
ಹೌದು.
ಇಲ್ಲಾಂದರೆ ಆ ಆಸ್ತಿಗಳೆಲ್ಲ ಲೀಸಿಗೆ ಹಾಕೋದು, ಬೇರೆ ಬೇರೆ ಚಟುವಟಿಕೆ ನಡೀತಾ ಇರ್ತವೆ.
ಹೌದು.
ವಿಶೇಷವಾಗಿ ಬಬಲಾದಿ ಮುತ್ಯಾರ ಮಠ ಅಂದರೆ ಕೃಷಿಗೆ ಹೆಸರುವಾಸಿ ಆಗ್ಯದ್ರಿ.
ಹೌದು.
ಮೊದಲಿಂದಲೂ ಕೃಷಿ ಮಾಡ್ಕೊಂಡ್ ಬಂದಿದ್ದಾರೆ. ಗುರುಗಳು ಕೃಷಿ ಪ್ರೀತಿಗೆ ನಾವೆಲ್ಲ ಮೆಚ್ಚಲೇಬೇಕು.
ಹೌದು.
ಇವತ್ತು ನೀವು ಇಲ್ಲಿ ಬಂದಿರೋ ಪ್ರಸಂಗ ಸರ್?
ನಾನು ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ಕಾರ್ಯಕ್ರಮ ಸಂಯೋಜನಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ ಸರ್.
ವಾರ್ಷಿಕ ವಿಶೇಷ ಶಿಬಿರದ ಅಂಗವಾಗಿ ನಾವು ಅಪ್ಪವರಿಗೆ ಕೇಳಿದ್ವಿ, ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಒಂದು ವಾರಗಳ ಕಾಲ ವಿಶೇಷ ಶಿಬಿರ ಮಾಡ್ತಾರೆ ಅಂತ. ಆವಾಗ ಅಪ್ಪವರು ನಮಗೆ ಅನುಮತಿ ಕೊಟ್ಟು ಎಲ್ಲ ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು, ವಿದ್ಯಾರ್ಥಿಗಳು ಈ ಕೃಷಿಯ ಪ್ರಾಕ್ಟಿಕಲ್ ವರ್ಕನ್ನು ಮಾಡ್ತಾ ಇದ್ದಾರೆ, ಅದರ ಅನುಭವವನ್ನು ಅವರು ಪಡ್ತಾ ಇದ್ದಾರೆ.
ಹೌದು ಸರ್.
ಕಾಲೇಜಿನಲ್ಲಿ ನಾವು ಹಲವಾರು ರೀತಿಯ ಥಿಯರಿ ಕ್ಲಾಸ್ ಹೇಳ್ತೀವಿ, ಆದರೆ ಇಲ್ಲಿ ಅವರು ಪ್ರಾಕ್ಟಿಕಲ್ ಅನುಭವ ಪಡಿತಾ ಇದ್ದಾರೆ. ನಾವು ಇಲ್ಲಿ 26ನೇ ತಾರೀಕಿನಿಂದ ಮುಂದಿನ ತಿಂಗಳು 3ನೇ ತಾರೀಕಿನವರೆಗೆ ಇಲ್ಲಿ ಇರ್ತಾ ಇದ್ದೀವಿ.
ಇಲ್ಲಿ
ದಿನಾಲೂ ಒಂದೊಂದು ಕಾರ್ಯಕ್ರಮ ಹಾಕ್ಕೊಂಡು ಅಪ್ಪವ್ರ ಸನ್ನಿಧಿಯಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ.
ಹಾಂ ಸರ್. ಸರ್, ನೀವು ಬಂದದ್ದು ತುಂಬ ಖುಷಿ ಆಯಿತು. ಇವತ್ತು ಅಪ್ಪೋರಿಲ್ಲಿ ಏನೇನು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸರ್.
ಎಸ್,
ವಿಶೇಷವಾಗಿ ಇಲ್ಲಿ ಬಾಳೆ ತೋಟ ನೋಡೋಕೆ ಬಾಳೆ ತೋಟ ಇದೆ, ಇದರಲ್ಲಿ ಈರುಳ್ಳಿನೂ ಇದೆ. ಇದು ಯಾವ ಥರ ಮಾಡಿದ್ದಾರೆ, ಇದರಿಂದ ಯಾವ ಥರ ಉಪಯೋಗ ಇದೆ, ರೈತರಿಗೆ ಯಾವ ಥರ ಅನುಕೂಲ ಆಗಲಿದೆ ಮಾಹಿತಿ ಹೇಳಿ.
ಇಲ್ಲಿ ಈ ಭೂಮಿ 1.5 ಎಕರೆ ಇದೆ. ಇದು 1.5 ಎಕರೆಯಲ್ಲಿ ಎರಡು ಬೆಳೆಗಳನ್ನು ಬಾಣಿದ್ದಾರೆ.
ಹಾಂ ಸರ್. ಹಾಂ,
ಬಹಳಷ್ಟು ಜನ ಒಂದು ಬೆಳೆಗೆ ಹೋಗ್ತಾರೆ, ಆದರೆ ಇಲ್ಲಿ ಇಂಟರ್ ಕಲ್ಟಿವೇಷನಲ್ಲಿ ಎರಡು ಬೆಳೆ ಮಾಡಿದ್ದಾರೆ. ಒಂದನೇದು ತಾವು ನೋಡ್ದಂಗೆ G9 variety ಇದೆ, ಎರಡನೇದು
ಬಾಳೆ ಇದೆ.
ಈರುಳ್ಳಿ.
ಇದು ಈರುಳ್ಳಿ ಇದೆ.
ಹಾಂ ಸರ್.
ಈಗ ಈರುಳ್ಳಿಯನ್ನು ಇಲ್ಲಿ ಏರು ಮಡಿಯಲ್ಲಿ ಮಾಡಿದ್ದಾರೆ.
ಹಾಂ ಹಾಂ.
ಬಹಳಷ್ಟು ಜನ ಹಿಂಗೆ ಕೆಳಗಡೆ ಮಾಡಿದಾಗ ಅದು ಹಿಂಗೆ ತೆಗಿಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ಈಗ ನಮ್ಮ ವಿದ್ಯಾರ್ಥಿಗಳು ಅರ್ಧ ಗಂಟೆಯಲ್ಲಿ ಪೂರ್ತಿ ತೆಗೆದು ಹಾಕಿದ್ದಾರೆ.
ಹಾರ್ಡ್ ಬರ್ತದೆ. ಹೌದು ಸರ್. ಇಲ್ಲ, ಬೆಡ್ ಸಿಸ್ಟಮಲ್ಲಿ ಚೆನ್ನಾಗಿ ಬರ್ತದೆ ಸರ್.
ಬೆಡ್ ಸಿಸ್ಟಮಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ತೆಗಿಲಿಕ್ಕೂ ಈಜಿ ಆಗ್ತದೆ.
ಹೌದು ಸರ್.
ಮೊದಲು ಇದು ಏರ್ ಮಡಿ ಮಾಡಬೇಕಾದ್ರೆ ಒಳಗಡೆ ಗೊಬ್ಬರ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಏರ್ ಮಡಿ ಮಾಡೋದ್ರಿಂದ ಇದು ಪೂರ್ತಿ ಸಾವಯವದಲ್ಲಿ ಬೆಳೆದಿರೋದ್ರಿಂದ ಅದ್ರ ಆರೋಗ್ಯ, ಇದ್ರ ವಾಸನೆ, ಆಮೇಲೆ ಇದು ಕೀಪಿಂಗ್ ಕ್ವಾಲಿಟಿ, ಸೈಜು ಎಲ್ಲ ಚೆನ್ನಾಗಿದೆ.
ಹೌದು ಸರ್. ಸೈಜು ಚೆನ್ನಾಗಿದೆ ಸರ್. ಸರ್, ಸಾಮಾನ್ಯವಾಗಿ ಬಾಳೆ ಹಾಕಿದ್ದಾರೆ, ಬಾಳೆ ಯಾವ ಸೈಜಲ್ಲಿ ಇಟ್ಕೊಂಡಿದ್ದಾರೆ, ಅದರಲ್ಲಿ ಇದನ್ನ ಯಾವ ಥರ ಕಲ್ಟಿವೇಶನ್ ಮಾಡಿದ್ದಾರೆ?
ಇದು 8 ಬೈ 6 ಸೈಜಿಂದು ಇದು ಇದೆ.
G9 variety ಏನು ಸರ್?
G9 variety ಇದೆ.
ಹಾಂ ಹಾಂ.
ಇದು 4 ತಿಂಗಳ ಬೆಳೆ ಇದು.
ಹಾಂ ಸರ್.
ಈಗ ಅಮಾವಾಸ್ಯೆ ಬಂದರೆ 4 ತಿಂಗಳಾಗುತ್ತೆ.
ಹಾಂ ಹಾಂ.
ಇನ್ನೂ ಒಂದು 6-7 ತಿಂಗಳಲ್ಲಿ ಇದು ಕಟಾವಿಗೆ ಬರುತ್ತೆ. ಈಗ ಇದು ಕಟಾವಿಗೆ ಬಂದಿದೆ.
ಹೌದು ಸರ್.
ಈಗ ನಮ್ಗೆ 1.5 ಲೋಡು ಲಾರಿ ತುಂಬಷ್ಟು ಇದು ಆಗುತ್ತೆ. 1.5 ಲೋಡ್ ಅಂದರೆ ಸುಮಾರು 200ರಿಂದ 250 ಕ್ವಿಂಟಲ.
ಎಷ್ಟು ಏರಿಯಾದ ಸರ್ ಇದು?
ಇದು 1.5 ಎಕರೆ ಇದೆ.
1.5 ಎಕರೆಯಲ್ಲಿ
1.5 ಎಕರೆ ಇದೆ. ಬೆಂಗಳೂರಿನವರು ಬಂದು ಅವರು ನಮ್ಮ ಜೊತೆ ಮಾತಾಡಿ, ಇಲ್ಲಿ ಮಠದವ್ರ ಜೊತೆ ಮಾತಾಡಿ ಅದು ರೇಟ್ ಫಿಕ್ಸ್ ಮಾಡಿ ತೊಗೊಂಡು ಹೋಗ್ತಾರೆ. ಸುಮಾರು ನಾವು ಅಂದಾಜು, ಅಪ್ಪರ ಅಂದಾಜು ಪ್ರಕಾರ 4.5ರಿಂದ 5 ಲಕ್ಷ ರೂಪಾಯಿ ಬರೀ ಇದು ಈರುಳ್ಳಿಯಲ್ಲಿ ಬರುತ್ತೆ.
ಈರುಳ್ಳಿದೇ ಬರ್ತದೆ, ಇನ್ನು ಬಾಳೆದ ಮುಂದೆ ಇದೆ.
ಬಾಳೆದು ಬಂಡವಾಳ ಮುಂದಿದೆ.
ಹಾಂ
ಕೇವಲ ಈಗ ಈರುಳ್ಳಿಗೆ ಅವ್ರ ಸಸಿ ಜವಾರಿ ತರಕಾರಿದು ಇದು ವೆರೈಟಿ ಇದೆ, ಇದು ಜವಾರಿ ಇದೆ. ಅವರು ಸಸಿ ತರಕ್ಕೆ ಒಂದು 40,000 ರೂಪಾಯಿ ಖರ್ಚಾಗೈತೆ.
ಹಾಂ ಹಾಂ.
ಈಗ ಆಮೇಲೆ ಗೊಬ್ಬರ ಅಂತೂ ಗೋಶಾಲೆಯಿಂದ ಬರುತ್ತೆ. ಇಲ್ಲಿ ಕೆಲಸ ಮಾಡೋರು ಆಳಿದ್ದಷ್ಟು ಖರ್ಚು ತೆಗೆದ್ರೆ ಒಂದು 4.5ರಿಂದ 5 ಲಕ್ಷ ರೂಪಾಯಿ ಅದು ಎಲ್ಲ ತೆಗೆದು 3 ಲಕ್ಷ 3.5 ಲಕ್ಷ ರೂಪಾಯಿ ಉಳಿಬೋದು ಅಂತ.
ಹೌದು ಸರ್.
ಹೌದು,
ಈ ದೇವ್ರ ಶಕ್ತಿನ ಐತ್ರಿ, ಅಪ್ಪವ್ರ ಆಸಕ್ತಿನ ಐತ್ರಿ, ಹಂಗಾಗಿ ಇಷ್ಟು ಚೆನ್ನಾಗಿ ಬಂದದ್ರಿ.
ಹೌದು ರೀ, ಹೌದು. ಅಪ್ಪವ್ರ ಆಸಕ್ತಿ ಈಗ ನಾವು ನೋಡ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಅವ್ರು ಮೊದಲು ಮಾಡಿ ತೋರಿಸಿದ್ರು. ಅವ್ರು ತೆಗೆಯೋದು ಸ್ಪೀಡ್ ನೋಡಿದರೆ ಯಾವುದೇ ರೈತನೂ ಅಷ್ಟು ಸ್ಪೀಡ್ ಆಗಿ ತೆಗಿಯಕ್ಕೆ ಬರೋಂಗಿಲ್ಲ. ನಾವೀಗ 4 ದಿವಸದಿಂದ ಅನುಭವ ನಮ್ದು ಏನು ಹೇಳುತ್ತೆ ಅಂದರೆ, ಇಲ್ಲಿ ಓಡಾಡಿ ಅವರು ಒಂದು ಕಣ್ಣಿನ ಅಂದಾಜಿನಲ್ಲೇ ಯಾವ ಕೆಲಸ ಯಾವ ರೀತಿ ಆಗ್ತಾಯಿದೆ, ಮುಂದೆ ಏನು ಮಾಡಬೇಕು, ಯಾವಾಗಲೂ ಅವ್ರು ಮುಂದಿನ ಯೋಚನೆ ಮಾಡ್ತಾ ಈಗಿನ ಕೆಲಸ ಹೇಗೆ ನಡೆದಿದೆ ಅಂಥೇಳಿ ಅವರು ಯಾವಾಗಲೂ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಪ್ರತಿ ತಿಂಗಳು ಇಲ್ಲಿ ಹೊಸದೊಂದು ಏನಾದರೂ ಮಾಡ್ತಾನೆ ಇರ್ತಾರೆ. ಈಗ ನೀವು 15-20 ದಿವ್ಸ ಬಿಟ್ಟು ಮತ್ತೆ ಬಂದರೆ ಇಲ್ಲೊಂದು ಹೊಸ ಬೆಳೆ, ಹೊಸ ಅನುಭವ ನಿಮಗೆ ಸಿಗುತ್ತೆ.
ಹಾಂ ಹಾಂ. ಸರ್, ಇಲ್ಲೆಲ್ಲ ಗುಂಡಿ ತೆಗ್ಸಿದ್ರಿ, ಈ ಪ್ಲಾಟ್ದ ಏನು ವಿಶೇಷತೆ ಸರ್?
ನಾವು ರಾಷ್ಟ್ರೀಯ ಸೇವಾ ಯೋಜನೆ ಘಟಕದಲ್ಲಿ ಶ್ರಮದಾನ ಮಾಡಬೇಕು, ಏನು ಮಾಡಬೇಕು ಅಪ್ಪರೇ ಅಂತ ನಾವು ಕೇಳಿದಾಗ ಅಪ್ಪರು ಇದು ಪ್ಲಾಟ್ ತೋರಿಸಿ, ಇಲ್ಲಿ ಒಂದು ನಾನು ನವಗ್ರಹವನ, ರಾಶಿವನ, ನಕ್ಷತ್ರವನದ ಯೋಚನೆ ಹೊಂದಿದ್ದೀನಿ ಅಂತ ಹೇಳಿದರು. ಅದ್ರ ಬಗ್ಗೆ ನಮಗೆ ಸ್ವಲ್ಪ ಅಲ್ಪ ಜ್ಞಾನ ಇತ್ತು. ನಮ್ಮ ವಿದ್ಯಾರ್ಥಿಗಳು ಉತ್ಸಾಹದಿಂದಿದ್ದರು.
ಹಾಂ
ಈಗಾಗಲೇ ಅಪ್ಪರು ಗುಡ್ಡದ ತಮ್ಮ ತೋಟದಲ್ಲಿ ಈ ವನವನ್ನು ಮಾಡಿದ್ದಾರೆ ಅವರು.
ಹಾಂ ಹಾಂ.
ಇಲ್ಲಿ ಕೂಡ ಈಗ ಭವಾನಿ ಗುಡಿಯ ಹಿಂದ್ಗಡೆ ನವಗ್ರಹ ಪ್ರತಿಷ್ಠಾಪನೆ ಎಲ್ಲ ದೇವಸ್ಥಾನಗಳಲ್ಲಿ ನೀವು ನೋಡ್ತೀರಿ, ಅದು ಮೂರ್ತಿಯ ರೂಪದಲ್ಲಿ ಇರುತ್ತೆ.
ಹೌದು ಸರ್. ಹೌದು ರೀ.
ಇಲ್ಲಿ ನಾವು ನವಗ್ರಹ, ಒಂದೊಂದು ಗ್ರಹಕ್ಕೆ ಒಂದೊಂದು ಗಿಡಗಳು ಇವೆ.
ಈಗ ದೇವಸ್ಥಾನಗಳಂದ್ರೆ ಸ್ವಲ್ಪ ಜಾಗ ಇರ್ತದ್ರಿ, ಅಲ್ಲಿ ಮೂರ್ತಿನೇ ಮಾಡ್ಬೇಕಾಗ್ತದೆ.
ಇದು
ಇಲ್ಲಿ ಬೇಕಾದಷ್ಟು ಐತ್ರಿ ಮಾಡಕ್ಕೆ.
ಹೌದ್ರಿ, ಇದು ಜೀವಂತ ಗಿಡದಲ್ಲಿಯೇ ನಾವು ದೇವರನ್ನು ಕಾಣ್ಬೋದು.
ಹೌದು ಸರ್.
ಇಲ್ಲಿ ಒಂದು 3 ಮಂಡಲವನ್ನು ನಾವು ರಚನೆ ಮಾಡಿದ್ದೀವಿ. ಇದು ಮೊದಲನೇದು ಏನು ಇದೆ, ನವಗ್ರಹ ಮಂಡಲ ಇದೆ.
ಹಾಂ ಹಾಂ.
ಇದು ನಟ್ಟ ನಡುವೆ ಇದು ಸೂರ್ಯ, ಅದು ಬಿಳಿ ಎಕ್ಕೆ ಗಿಡ ಬರುತ್ತೆ. ಇದು ನಡುವೆ ಈಗ ಅಪ್ಪವ್ರು ನಿಂತಿದ್ದಾರಲ್ಲ ಇಲ್ಲಿ, ನಾಳೆ ನಾವು ಬಿಳಿ ಎಕ್ಕೆ ಗಿಡ ಹಚ್ತಾ ಇದ್ದೀವಿ.
ಹಾಂ ಸರ್. ಬಿಳಿ ಅಕ್ಕದ ಗಿಡ. ಹಾಂ
ಇದರ ಸುತ್ತಮುತ್ತ 8 ತೆಗ್ಗನ್ನು ನಾವು ತೋಡಿದ್ದೀವಿ.
ಹಾಂ ಸರ್.
ಇದು ನವಗ್ರಹವನ. ಈಗ ಒಂದು ನಿಮ್ಗೆ ಹೇಳಬೇಕು ಅಂತಂದರೆ, ಮೊದಲನೇದಾಗಿ ಸೂರ್ಯ, ಸೂರ್ಯನಿಗೆ ಬಿಳಿ ಎಕ್ಕೆ, ಅದರ ದಿಕ್ಕು ಮಧ್ಯ. ಆಮೇಲೆ ಚಂದ್ರನಿಗೆ ಮುತ್ತುಗ ಗಿಡ, ನಾವೇನು ಊಟ ಮಾಡ್ತೀವಿ ಪತ್ರೊಳಗೆ ಆ ಗಿಡ, ಅದು ಆಗ್ನೇಯ ದಿಕ್ಕಿನಲ್ಲಿ ಹಚ್ತೀವಿ.
ಮುತ್ತಗ. ಹಾಂ.
ಮಂಗಳ ಗ್ರಹ ದಕ್ಷಿಣದಲ್ಲಿ ಹಚ್ತೀವಿ, ಆ ಗಿಡ ಹೆಸರು ಕಗ್ಗಲಿ. ಮುಂದೆ ನಾವು ಬುಧ, ಅದು ಈಶಾನ್ಯ ದಿಕ್ಕಿಗೆ ಬರುತ್ತೆ. ಉತ್ತರಾಣಿ ಕಡ್ಡಿ ಏನು ಬರ್ತಾವೋ ಆ ಕಡ್ಡಿಯಲ್ಲಿ ಮಂಗಳ ಗ್ರಹದ ವಾಸ ಇರುತ್ತೆ.
ಉತ್ತರಾಣಿ. ಹಾಂ ಹಾಂ.
ಈಗ ಗುರು ಅರಳಿ ಮರ, ಈಗೇನು ಅರಳಿ ಹುಡುಗ ಹಿಡ್ಕೊಂಡು ನಿಂತಿದ್ದಾನೆ, ಅದು ಗುರು ಉತ್ತರ ದಿಕ್ಕಿಗೆ ಅದನ್ನು ಹಚ್ತೀವಿ.
ಹಾಂ ಸರ್.
ಸೀತಾಫಲ ಶುಕ್ರ, ಅದು ಪೂರ್ವ ದಿಕ್ಕಿಗೆ. ಶನಿ ಬನ್ನಿ ಗಿಡದಲ್ಲಿರ್ತಾನೆ, ಅದು ಪಶ್ಚಿಮ ದಿಕ್ಕಿಗೆ. ರಾಹು ಮತ್ತು ಕೇತು, ರಾಹುಗೆ ಗರಿಕೆ, ಕೇತುಗೆ ದರ್ಬೆ, ಇವರು ನೈಋತ್ಯ ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಇದು ಮೊದಲ ಮಂಡಲ ಪೂರ್ತಿ ಆದಮೇಲೆ ನಾವು ಎರಡನೇ ಮಂಡಲ 12 ರಾಶಿಗಳಿಗೆ ಹೋಗ್ತೀವಿ.
ಹಾಂ ಹಾಂ.
ಅದಕ್ಕೆ ರಾಶಿವನ ಅಂತ ಕರೀತಾರೆ.
ರಾಶಿವನ.
ಪ್ರತಿಯೊಂದು ಮೇಷ, ವೃಷಭ, ಕುಂಭ, ಮೀನ, ಪ್ರತಿಯೊಂದು ರಾಶಿಗೂ ಒಂದೊಂದು ಗಿಡಗಳನ್ನು ಹಚ್ತೀವಿ.
ಒಂದೊಂದು ಗಿಡ ಬರ್ತದೆ. ಹಾಂ ಸರ್.
ಎಲ್ಲರೂ ಈಗ ನಾನು ಹುಟ್ಟಿದ್ದು ಉತ್ತರ ಪಾದ ಎರಡನೇ ಪಾದ ನಕ್ಷತ್ರದಲ್ಲಿ ಹುಟ್ಟಿದ್ದೀನಿ. ಅದೇ ರೀತಿ ಪ್ರತಿಯೊಬ್ಬರು ಒಂದೊಂದು ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಇಲ್ಲಿ ನಾವು ಕೊನೆಯದೇನು ಗುಂಡಿ ಇದೆ, ಅದು 24 ನಕ್ಷತ್ರಗಳಿಗೆ ಸಂಬಂಧಪಟ್ಟಿದ್ದಿದೆ.
ಹಾಂ ಹಾಂ.
ಅದು ಈಗ ಒಂದು ಜ್ಯೇಷ್ಠ ನಕ್ಷತ್ರಕ್ಕೆ ಬೇವಿನ ಮರ, ಬೇವಿನ ಮರದಲ್ಲಿ ಜ್ಯೇಷ್ಠ ನಕ್ಷತ್ರ ಇರುತ್ತೆ. ಈಗ ಯಾರಾದರೂ ನಕ್ಷತ್ರದ ಪೂಜೆ ಮಾಡಬೇಕಪ್ಪ ಅಂತಂತಂದರೆ ಆ ಮರಕ್ಕೆ ಪ್ರದಕ್ಷಿಣೆ ಹಾಕಿದರೆ ಆ ನಕ್ಷತ್ರಕ್ಕೆ ಪೂಜೆ ಮಾಡಿದ ಲಾಭ ಅವರಿಗೆ ಸಿಗುತ್ತೆ.
ಅವ್ರಿಗೆ ಸಿಗ್ತದೆ.
ನಮ್ಮ ಹಳ್ಳಿಗಳಲ್ಲಿ ಬೇವಿನ ಗಿಡಕ್ಕೆ ಪೂಜೆ ಮಾಡ್ತಾರೆ, ಆದರೆ ಅವ್ರಿಗೆ ಗುರುತಿರೋದಿಲ್ಲ.
ಹೌದು ಸರ್.
ಅನಾದಿ ಕಾಲದಿಂದ ಮಾಡ್ತಾ ಇರ್ತಾರೆ, ಅದಕ್ಕೆ ಮಾಡ್ತಾ ಪೂಜೆ ಮಾಡ್ತಾರೆ. ಅಲ್ಲಿ ಗುಡಿಗೆ ಗಿಡಕ್ಕೆ ಹೋಗಿ ಪೂಜೆ ಮಾಡಿದೆ ನನಗೆ ಒಳ್ಳೇದಾಯಿತು ಅಂತಾರೆ ಹೊರತಾಗಿ ಅಲ್ಲಿ ಅದು ಜ್ಯೇಷ್ಠ ನಕ್ಷತ್ರ ಅಲ್ಲಿ ಇದೆ ಅನ್ನೋದು ಅವ್ರಿಗೆ ಗುರ್ತಿರಂಗಿಲ್ಲ. ಇಲ್ಲಿ ಯಾರಾದರೂ ಭಕ್ತಾದಿಗಳು ಬಂದರೆ ಅವರಿಗೆ 3 ವನಗಳು ಒಂದೇ ಇದರಲ್ಲಿ ಸಿಗ್ತವೆ, ನವಗ್ರಹ, ರಾಶಿ ಮತ್ತು ನಕ್ಷತ್ರವನ.
ಒಂದೇ ಕಡೆ ಸಿಗ್ತವೆ. ನಕ್ಷತ್ರವನ.
ಇದು ನಮ್ಮ NSS ವಿದ್ಯಾರ್ಥಿಗಳು ಅಪ್ಪ ಅವರ ಆಶೆ ಅಂತ ಇಲ್ಲಿ ನಾವು ಮಾಡ್ತಾಯಿದ್ದೀವಿ. ಮುಂದೆ ಇದು ಗಿಡಗಳು ಹಚ್ಚಿ ಇಲ್ಲೊಂದು ಪವಿತ್ರವಾದಂಥ ವನ ನೀವು ನೋಡ್ಬೋದು.
ತುಂಬ ಒಳ್ಳೆಯದು ಸರ್. ಬರೀ ನೀವು ಹೇಳೋದು ನೋಡಿದ್ರೆ ಅಷ್ಟು ಇಂಟ್ರೆಸ್ಟ್ ಆಗ್ತದೆ. ಒಂದು ಸ್ವಲ್ಪ ದಿನ ಆದಮೇಲೆ ಮರಗಳೆಲ್ಲ ಬೆಳೆದಾಗ ಅದು ನೋಡೋಕ್ಕೆ ಅಷ್ಟು ಸೂಜಿಗೆ ಇರ್ತದೆ. ಮತ್ತು ಇಲ್ಲಿ ಬಂದಂಥ ಭಕ್ತಾದಿಗಳಿಗೂ ಅನುಕೂಲ ಆಗ್ತದೆ. ಒಳ್ಳೆಯ ವಿಚಾರ ಸರ್. ಅಪ್ಪವ್ರದ್ದಾಗಲಿ ನೀವು ಮಾಡ್ತಿರೋದಾಗಲಿ ತುಂಬ ಒಳ್ಳೆಯ ಐಡಿಯಾ ಸರ್. ಸರ್, ವಿಶೇಷವಾಗಿ ನಮ್ಮ ಭಾಗದ ಹೆಮ್ಮೆ ಕಮಲಾಪುರ ಕೆಂಪು ಬಾಳೆ ಕಾಣ್ತಾ ಇದೆ. ಇದು ಎಷ್ಟು ಏರಿಯಾದಲ್ಲಿದೆ ಸರ್? ಇದ್ರ ಜೊತೆಗೆ ಏನೇನಿದೆ?
ಇದು ಕೂಡ ನೀವು ನೋಡ್ಬೋದು. ಇಂಟರ್ ಕಲ್ಟಿವೇಷನ್ 2 ಬೆಳೆಯನ್ನು ಒಂದು ಇದರಲ್ಲಿ ಹಾಕಿದ್ದಾರೆ. ರೈತನಿಗೆ ಪ್ರತಿಯೊಂದು ನೋಡೋದ್ರಲ್ಲೇ ಮಾಹಿತಿ ಸಿಗುತ್ತೆ. ಏಕೆ ಬೆಳೆ ಬರಿಬೇಡಪ್ಪ, ಬಹು ಬೆಳೆ ಬೆಳೆ, ಒಂದು ಕೈ ಕೊಟ್ಟರು ಇನ್ನೊಂದು.
ಹೌದು ಸರ್,
ಇದು ಕೃಷಿ ವಿಶ್ವವಿದ್ಯಾಲಯ ಥರ ಅಪ್ಪವ್ರು ಇದು ಮೇಂಟೈನ್ ಮಾಡಿದ್ದಾರೆ. ಇದು ಒಂದು ಸುಮಾರು 20 ವರ್ಷದ ಈ ತೆಂಗಿನ ಗಿಡ ಇಲ್ಲಿ ನೀವು ಕಾಣ್ಬೋದು. ಇವು ಗಿಡ ಒಂದು 70ರಿಂದ 80 ಗಿಡಗಳಿದ್ದಾವೆ. ಅದರ ನಡುವೆ ಇದು ಕೆಂಪು ಬಾಳೆ. ತಮ್ಗೆ ಗೊತ್ತಿರೋ ಹಾಗೆ GI geographical indication ನಮಗೆ ಸಿಕ್ಕಿದೆ.
ಆಗಿದೆ ಸರ್.
ಕಮಲಾಪುರದ ಬಾಳೆ ಇಲ್ಲಿ ಕಮಲಾಪುರ ಸಮೀಪ ಆಗುತ್ತೆ.
ಇದು ಎಷ್ಟೇ ಎಕರೆ ಏರಿಯಾ ಸರ್ ಇದು?
ಇದು ಒಂದು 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 1.5ರಿಂದ 2 ಎಕರೆ ಇದೆ.
ಹಾಂ ಹಾಂ
ಇದರಲ್ಲಿ 600 ಕೆಂಪು ಬಾಳೆ ಇದೆ. ಒಂದು ವರ್ಷದ ಗಿಡಗಳು ಈಗ ಆಲ್ರೆಡಿ ಗೊನೆ ಬಿಟ್ಟಿದ್ದಾವೆ ಮತ್ತು ಮರಿಯನ್ನು ಕಾಯ್ಕೋತಾ ಇದ್ದಾರೆ. ಇದು
ಸರ್, ಈ ಬಾಳೆದ ವಿಶೇಷತೆ ಏನು ಸ್ವಲ್ಪ ಹೇಳ್ರಿ ಸರ್.
ಈ ಬಾಳೆ, ಕೆಂಪು ಬಾಳೆ ನಮ್ಮಲ್ಲಿ ಜಿಯೋಗ್ರಫಿಕಲ್ ಇಂಡಿಕೇಶನ್ ಇರೋದ್ರಿಂದ ಈ ನೀರು, ಈ ಮಣ್ಣಿಗೆ ಅದರ ರುಚಿ ಭಾಳ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಹೌದು, ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇದೆ.
ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಐತೆ ಅಂತ ಹೇಳ್ತಾರೆ ಸರ್.
ಈಗ ನಾವೇನು ಬೇರೆ ಬಾಳೆಗಳು ತಿಂತೀವಿ, ನಾರ್ಮಲ್ ಜೀನಿ ನಾವು, ಅದಕ್ಕಿಂತ ಇದರಲ್ಲಿ ಪೋಷಕಾಂಶಗಳ ಆಗಾರ ಹೆಚ್ಚಿದೆ. ಇದು ತಿನ್ನೋದ್ರಿಂದ ದೈಹಿಕವಾಗಿ ಶಕ್ತಿ ಸಿಗುತ್ತೆ.
ಹಾಂ ಹಾಂ
ಪೋಷಕಾಂಶಗಳ ಕೊರತೆ ಇದ್ದವರು ತಿನ್ಬೋದು, ಗರ್ಭಿಣಿಯರು ತಿನ್ಬೋದು, ಮಕ್ಕಳು ತಿನ್ಬೋದು. ಅದರಿಂದ ಅವರಿಗೆ ಯಾವುದೇ ರೀತಿ ಹೊರಗಿನಿಂದ ಬೂಸ್ಟು ಹಾರ್ಲಿಕ್ಸ್ ಕುಡಿಯೋದ್ಕಿಂತ ಇಂಥವು ತಿನ್ನೋದ್ರಿಂದ ಅವರಿಗೆ ಆರೋಗ್ಯಕರವಾದಂಥ ಪೋಷಕಾಂಶಗಳು ಸಿಗ್ತವೆ.
ಒಳ್ಳೆಯದು ಸರ್. ಸಾಮಾನ್ಯವಾಗಿ GI tag ಸಿಗಬೇಕಾದ್ರೆ ಬೆಳೆ ಎಲ್ಲ ಏರಿಯಾದಲ್ಲೂ ಬೆಳೆದ್ರೂ ನಮ್ಮ ಭಾಗದಲ್ಲಿ ಅದಕ್ಕೊಂದು ವಿಶೇಷತೆ ಇರ್ತದೆ, ಅದಕ್ಕೋಸ್ಕರ GI tag ಆಗುತ್ತೆ ಸರ್.
ಹೌದು ಹೌದು ಹೌದು.
ಅಂದರೆ ಈ ಕಮಲಾಪುರ ಬಾಳೆ ಬೇರೆ ಕಡೆನೂ ಬೆಳಿಬೋದಾ? ಬೆಳೆದ್ರೆ ಈ ಮೆಡಿಸಿನಲ್ ವ್ಯಾಲ್ಯೂ ಸಿಗುತ್ತಾ?
ಇಲ್ಲ, ಸಿಗಲ್ಲ ಸರ್.
ಹಾಂ
ನಮ್ಮಲ್ಲಿ ಕಲಬುರಗಿಯಲ್ಲಿ ನಾವು ತೊಗರಿ ಮತ್ತು ಕೆಂಪು ಬಾಳೆಗೆ GI tag ಸಿಕ್ಕಿದೆ.
ಹಾಂ ಸರ್.
ನಮ್ಮ ತೊಗರಿ ಏನು ರುಚಿ ಸಾಂಬಾರು ಏನು ನಾವು ತಯಾರು ಮಾಡಿದಾಗ ಬ್ಯಾಳೆ ಊಟ ಮಾಡ್ತೀವಿ, ಅದು ಕೆಡೋದಿಲ್ಲ ಜಾಸ್ತಿ, ರುಚಿ ಜಾಸ್ತಿ ಇರುತ್ತೆ.
ಹೌದು. ಹಾಂ
ಒಂದು ರೊಟ್ಟಿ ಹೆಚ್ಚಿಗೆ ತಿಂತೀವಿ. ಅದೇ ರೀತಿ ಇದು ಬಾಳೆಹಣ್ಣು ಕೂಡ ಸೈಜು ಚೆನ್ನಾಗಿ ಬರುತ್ತೆ. ಬೇರೆ ಕಡೆ ಕಂಪೇರ್ ಮಾಡಿದರೆ ಇದ್ರ ರುಚಿ, ಕಲರು, ವೇಟು ಎಲ್ಲ ಜಾಸ್ತಿ ಇರುತ್ತೆ. ನೀವು ಬೇರೆ ಕಡೆ ಬೆಳಿಬೋದು, ಬೆಳೆಯಂಗಿಲ್ಲ ಅಂತಿಲ್ಲ, ಆದರೆ ಅದರ ರುಚಿ ಮತ್ತು ಅದರ ಗೊತ್ತಾಗುತ್ತೆ ರೀ. ತಿಂದ ಕೂಡಲೇ ನಮಗಿದು ಎಲ್ಲ ಅನ್ನೋ ಭಾವನೆ ನಮಗೆ ಬಂದ್ಬಿಡುತ್ತೆ.
ಹಾಂ, ಇದು ಕಮಲಾಪುರ ಬಾಳೆ ಅಂತ.
ಇದು ಕಮಲಾಪುರ ಬಾಳೆ ಅಂತ ಗೊತ್ತಾಗ್ಬಿಡುತ್ತೆ.
ಹಾಂ,
ಅದು ಸಪ್ಪಗೆ ಇರ್ತಾವೆ. ಬೇರೆ ಕಡೆ ನಾವು ತಿಂದು ನೋಡಿದಾಗ ಸಪ್ಪಗೆ ಇರೋದು ಜಾಸ್ತಿ.
ಹೌದು. ಹಾಂ ಹಾಂ,
ಎಷ್ಟೇ ಪೋಷಕಾಂಶಗಳು ಕೊಟ್ಟು ಎಲ್ಲ ಆರೈಕೆ ಮಾಡಿದರೂ ಕೂಡ ಇದು ಮಹತ್ವ, ಈ ರುಚಿ ಸಿಗೋದು.
ಈ ಮಹತ್ವ ಸಿಗಲ್ಲ. Okay sir.
ಹೌದು.
ಸರ್, ಇಲ್ಲಿ ಎಷ್ಟು ಹಸುಗಳಿದಾವೆ, ಈ ಗೋಚಾರದ ವಿಶೇಷತೆ ಏನು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಇದು ಗೋಶಾಲೆ ಮೊದಲಿನಿಂದ ಮಠದಲ್ಲಿ ಆಕಳುಗಳ ಕರುಗಳು ಇದ್ದವು.
ಹಾಂ ಸರ್.
ಈಗ ಇದು ಸುಸಜ್ಜಿತವಾದಂಥ ಇದು ಒಂದು ಕೊಟ್ಟಿಗೆ ಮಾಡಿದ್ದಾರೆ. ಇಲ್ಲಿ CCTV camera ಕೂರಿಸಿದ್ದಾರೆ.
ಹಾಂ ಹಾಂ
ಇದು ನೀರು ಬರುತ್ತೆ. ಮತ್ತು 3 ಜನ ಕೆಲಸದವರನ್ನು ಉಪಿಯಿಂದ ಕರ್ಕೊಂಬಂದು ಇಟ್ಟಿದ್ದಾರೆ.
ಹಾಂ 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 ಹಾಂ, ಇವನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು.
ಇಲ್ಲಿ ನೋಡ್ಕೊಂಡು ಹೋಗಿ.
ಹಾಂ
ಒಟ್ಟಾರೆ ಇಲ್ಲಿ 67 ಆಕಳು, 3 ಎಮ್ಮೆ ಇದ್ದಾವೆ.
ಹಾಂ ಹಾಂ, ಯಾವ್ಯಾವ ತಳಿ ಇದಾವೆ ಸರ್?
ಇವು ಎಲ್ಲ ಆಲ್ಮೋಸ್ಟು ಗಿರ್ರು ಇದ್ದಾವೆ, ದೇವಣಿ, ಆಮೇಲೆ ಲೋಕಲ್ ವೆರೈಟಿ ಇದ್ದಾವೆ.
ಗೀರ್ ಇದ್ದಾವೆ, ದೇವಣಿ ಇದ್ದಾವೆ, ಹಾಂ ಹಾಂ, ದೇಶಿ.
ಇಲ್ಲಿ ಏನಪ್ಪ ಅಂತಂದ್ರೆ ಈಗ ರೈತರಿಗೆ ತಮಗೆ ಸಾಕಕ್ಕಾಗಂಗಿಲ್ಲ ಅಂದ್ರೆ ತಂದು ಬಿಡ್ತಾರೆ ಈ ರೀತಿ.
ಹಾಂ ಹಾಂ, ಮತ್ತು ಈ ಬೇಕಿದ್ದವ್ರು ಇಲ್ಲಿಂದನೂ ತೊಗೊಂಡೋಗಿ ಸಾಕೊಳ್ತಾರೆ ರೀ.
ಹಿಂಗಾಗಿ ಇವು ಹಾಂ, ಹಂಗೆ ಮಾಡ್ಬೋದು.
ಹ್ಞೂ,
ಈಗ ಇಲ್ಲಿ ಇವರಿಗೆ ಇದು ಮೇನ್ ಉದ್ದೇಶ ಇದಕ್ಕೆ ಹಾಲು ಅಲ್ಲ, ಇದು ಗೊಬ್ಬರ ಎಲ್ಲ ಭೂಮಿಗೆ ಒಳ್ಳೆ ಫಲವತ್ತತೆ ಬರ್ಬೇಕಂತ ಹೇಳಿ ಇದು ಮಾಡಿದೆ.
ಗೊಬ್ಬರ. ಹ್ಞೂ, ಈ ಈರುಳ್ಳಿ ಬಂದಿರೋದು ನೋಡಿದ್ರೆ ಗೊತ್ತಾಗ್ತದೆ ಸರ್, ಎಷ್ಟೇ ಕೆಮಿಕಲ್ ಕೊಟ್ರು ಆ ಕ್ವಾಲಿಟಿ ಬರೋಕ್ಕೆ ಸಾಧ್ಯ ಇಲ್ಲ.
ಹಾಂ, ಹೌದು ರೀ, ಹೌದು ಹೌದು ರೀ.
ಅದೆಲ್ಲ ಆ ಥರ ಬರ್ಬೇಕಂದ್ರೆ ಮತ್ತೆ ಈ ದೇಶೀಯ ಹಸುವಿನ ಸಗಣಿ ಗೋಮೂತ್ರದಿಂದನೇ ಸಾಧ್ಯ ರೀ.
ಸಗಣಿ. ಹಾಂ, ಈಗ ದೇಸಿ ಇಲ್ಲಿ ಸಗಣಿ ಮತ್ತು ಗೋಮೂತ್ರದಿಂದ ಇಲ್ಲಿ ಜೀವಾಮೃತ, ಬೀಜಾಮೃತ, ಪಂಚಗವ್ಯ, ಗೋಕಪ್ಪ ಅಮೃತ, ಆಮೇಲೆ ದೇಶಿ ಆಕಳ ಸಗಣಿ ಮತ್ತು ಕೀಟನಾಶಕ ಇವೆಲ್ಲವನ್ನು ತಯಾರು ಮಾಡಿ ಇದೇ ಹಾಲಿನಿಂದ ಮಜ್ಜಿಗೆ ಇದು ತಯಾರು ಮಾಡಿ ಅವು ರೋಗ ಮತ್ತು ಕೀಟಕ್ಕೆ ಹೊಡೆಯುವ ವ್ಯವಸ್ಥೆ ಇಲ್ಲಿ ಪೂರ್ತಿ ಆರ್ಗ್ಯಾನಿಕ್ ಆಗಕ್ಕೆ ಈ ಹಸುಗಳೇ ಕಾರಣ ಅಂತಲೂ ಹೇಳ್ಬೋದು ನಾವು.
ಹಾಂ, ಹಸುಗಳೇ ಕಾರಣ. ಹಾಂ
ಮುಂದೆ ಇದು ಹಸುವಿನ ಸಗಣಿಯಿಂದ ವಿಭೂತಿ ತಯಾರು ಮಾಡೋದು, ಪಂಚಗವ್ಯದ ಧೂಪು ಬತ್ತಿ ತಯಾರು ಮಾಡೋದು, ಟೂತ್ ಪೌಡರ್ ತಯಾರು ಮಾಡುವ ಈಗ ಆಲೋಚನೆಗಳಿದ್ದಾವೆ.
ಹ್ಞೂ
ವಿಭೂತಿ ಮುಂದೆ ಈ ದಿನಗಳಲ್ಲಿ ಇಲ್ಲಿ ತಯಾರು ಮಾಡಬೇಕು.
ಸ್ಟಾರ್ಟ್ ಆಗ್ತದೆ, ಒಂದೊಂದಾಗೆ ಮಾಡ್ತಾ ಹೋಗೋದು ಸರ್.
ಆಗುತ್ತೆ. ಹೌದು
ಯಾಕಂದ್ರೆ ಇಷ್ಟು ಹಸುಗಳು ಇರ್ಬೇಕಾದ್ರೆ ಇದರಿಂದ ಔಟ್ಪುಟ್ ಬರ್ತಾ ಇರ್ತದೆ, ಅದನ್ನು ಸದ್ಬಳಕೆ ಮಾಡ್ಕೊಂಡ್ರೆ ಮಠಕ್ಕೂ ಚೆನ್ನಾಗಿರ್ತದೆ, ಬರೋ ಭಕ್ತಾದಿಗಳಿಗೂ ಅನುಕೂಲ ಆಗ್ತದೆ,
ಹೌದು. ಈ ಮಠಕ್ಕೆ ಬಂದ ಭಕ್ತಾದಿಗಳಿಗೆ ಒಂದು ಪವಿತ್ರವಾದ ವಿಭೂತಿ ಸಿಗುತ್ತೆ.
ವಿಭೂತಿ ಸಿಗ್ತದೆ ರೀ.
ಮೊದಲೇ ಮಠದ ಮಹತ್ವ ಜಾಸ್ತಿ ಇದೆ. ಈಗ ದೇಶಿ
ಇಂಥ ಪ್ಲೇಸ್ನಾಗ ವಿಭೂತಿ ತಯಾರಾಗ್ತದಂದ್ರೆ ಅದಕ್ಕೂ ಒಂದು ಮಹತ್ವನೇ ಇರ್ತದೆ ಸರ್.
ಹೌದು ಹೌದು ರೀ, ಹೌದು ರೀ,
ಆಗಲಿ ಸರ್, ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ಆಗಲಿ.
ಹೌದು. ಆಯ್ತು.
ಮುಖ್ಯವಾಗಿ ಹೇಳ್ಬೇಕಂದ್ರೆ ಗೋಮಾತೆ ಸೇವೆ ಮಾಡ್ಬೇಕಂದ್ರೆ ಅದೃಷ್ಟ ಮಾಡಿರ್ಬೇಕು.
ಹೌದು
ಅಂಥ ಸೇವೆ ಮಾಡೋಕ್ಕೆ ಈ ಬಬಲಾದಿ ಮಠದಲ್ಲಿ ಈ ಪ್ಲೇಸ್ ಇದೆ. ಬೇರೆ ರೈತರು ಕೂಡ ಜನರು ಕೂಡ ಬಂದು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗ್ಬೋದು, ಅದಕ್ಕೂ ಅನುಕೂಲ ಇರ್ತದೆ.
ಹೌದು.
ಓಕೆ ಸರ್, ಇಲ್ಲಿ ನೀರು ಯಾವ ಥರ ಕಲೆಕ್ಟ್ ಮಾಡ್ತಾರೆ, ಇದ್ರದ್ದು ಏನು ವಿಶೇಷ ಸರ್?
ಮಠದ ಹೊಲ ಇತ್ರಿ. ಈ ಗುಡ್ಡ ಏನ್ ನೀವು ನಿಂತಿದ್ರಿ, ಇದರಲ್ಲಿ ಹುಲ್ಲು ಕಡ್ಡಿನೂ ಬೆಳೆಯಲ್ಲ ಅನ್ನೋ ಮಾತಿತ್ರಿ. ಕಲ್ಲು ಮತ್ತು ಹುಲ್ಲಿನಿಂದ ತುಂಬುವುದಂತ ಇದು ಪ್ರದೇಶ.
ಹಾಂ ಸರ್.
ಇದನ್ನು ಹಸಿರು ಮಾಡ್ಬೇಕಪ್ಪ ಅಂತಂದ್ರೆ ಅಪ್ಪವ್ರು ಭಗೀರಥ ಪ್ರಯತ್ನ ಮಾಡಿ ಇದು ನೀರು ತಂದಾರ ಅಂತಾನೆ ಹೇಳ್ಬೋದು ನಾವು. 2016ರಲ್ಲಿ ಬೆಣ್ಣೆ ತೊರೆದಿಂದ ಇಲ್ಲಿ 5 ಕಿಲೋಮೀಟರ್ 6 ಇಂಚಿನ ಪೈಪ್ ಹಾಕಿ ಇದು ನೀರು ಇಲ್ಲಿಗೆ ಬರಮಾಡ್ಕೊಂಡ್ರಿ. ಇವು ಬಂದಿದ್ದ ನೀರು ಇರ್ಬೇಕಪ್ಪ ಹೆಂಗ ಅಂತಂದ್ರೆ ಇದಕ್ಕೆ 16 ಫೀಟ್ ಆಳ, 160 ಫೀಟ್ ಸುತ್ತಳತೆ ಹೊಂದಿರುವಂಥ ಇದು ಲಕ್ಷಾಂತರ ಲೀಟರ್ ನೀರು ಹಿಡಿಯುವಂಥ ಕೆಪಾಸಿಟಿ ಇದೆ ರೀ.
ಹಾಂ ಹಾಂ ಸ್ಟೋರ್ ಆಗಿ ಹಾಂ
ಇದು ಬೆಣ್ಣೆ ತೊರೆದಿಂದ ಮ್ಯಾಗ ಬರಕ 20 HP 2 motor ಇಟ್ಟಾರ. ಅವು 20 HP ಮೋಟರ್ಗಳು ಇದು ಸತತವಾಗಿ ಇದಕ್ಕೆ ನೀರು ಮ್ಯಾಗ ಫಿಲ್ಟರ್ ಮಾಡ್ತಾವ.
ಕಳಿಸ್ತದೆ. ಹಾಂ,
ಈಗ ಇಲ್ಲಿ ನೀವು ನೋಡ್ತಾ ಇರೋ ಪ್ರದೇಶ ಇದು 50 ಎಕರೆ ಜಮೀನಿಗೆ ಇದು ಪೂರ್ತಿ ನೀರು ಉಣ್ಸಕ್ಕೆ ಇದಾಗುತ್ತೆ.
ಇದೇ ನೀರು ಸಪ್ಲೈ ಆಗ್ತದೆ ರೀ,
ಆಮೇಲೆ ನೀವೇನು ಈಗ ಮೇನ್ ಮಠ ನೋಡಿದ್ರಿ, ಅಲ್ಲಿ 25 ಎಕರೆಗೂ ಕೂಡ ಇಲ್ಲಿಂದನೇ ನೀರು ಹೋಗುತ್ತೆ.
ಇಲ್ಲಿಂದ ಹೋಗ್ತದೆ.
ಎಂಥ ಬ್ಯಾಸಿಗೆ ಇದ್ರೂ ಕೂಡ ನಾವು ಡ್ರಿಪ್ ಮುಖಾಂತರ ಬೆಳೆಗಳನ್ನು ಜೀವಂತವಾಗಿ ಇಟ್ಕೋಬೋದು, ಬೆಳೆಯನ್ನು ತೆಗಿಬೋದು. ಅದು ನೀರು ಉಣಿಸುವಂಥ ಒಂದು ವ್ಯವಸ್ಥೆ ಇದೆ.
ಯಾಕಂದ್ರೆ ನೀರೇ ಮುಖ್ಯ ಸರ್, ಪ್ರತಿಯೊಂದಕ್ಕೂ ನೀರೇ ಮುಖ್ಯ.
ಹೌದು
ನಮ್ಮ ಏರಿಯಾದಲ್ಲಿ ಮಳೆದು ತುಂಬ ಅಭಾವ, ಹಂಗಾಗಿ ನೀರು ಸ್ಟಾಕ್ ಮಾಡ್ಕೊಲೇಬೇಕಾಗ್ತದೆ ರೀ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ಹೌದು ಹೌದು ಹೌದು. ಎಲ್ಲ ರೀತಿಯ ಬೆಳೆಗಳನ್ನು ಬೆಳಿಲಿಕ್ಕೆ ನೀರಿನಿಂದ ಸಾಧ್ಯ ಆಗ್ಯದ್ರಿ. ಜೀವಜಲನೆ ಅಂತ ಹೇಳ್ಬೋದು. ಇಲ್ಲಿ ಎಲೆ, ವೀಳ್ಯದ ಎಲೆ, ದಾಳಿಂಬೆ, ಕೆಳಗಡೆ ನಿಂಬೆ, ಬಾಳೆಹಣ್ಣು, ಆಮೇಲೆ ಗಾವ, ಎಲ್ಲ ಬೆಳೆಗಳನ್ನು ಯಾವ ಬೆಳೆ ಬೆಳೆದಿಲ್ಲ ಅಂತಿಲ್ಲ. ಈ ನೀರನ್ನು ಉಪಯೋಗಿಸ್ಕೊಂಡು ಮಿತವಾಗಿ ನೀರನ್ನು ಪರ್ ಡ್ರಾಪ್ ಮೋರ್ ಕ್ರಾಪ್ ಅಂತ ಹೇಳಿ ಸ್ವಲ್ಪ ಒಂದೊಂದು ಹನಿಯಲ್ಲಿಯೂ ಹೆಚ್ಚಿನ ಬೆಳೆ ಹ್ಯಾಕ್ ತೆಗಿಬೋದು ಅನ್ನೋದಕ್ಕೆ ಉದಾಹರಣೆ.
ಹೌದು ಸರ್.
ಇಲ್ಲಿ ರೈತರು ಬಂದು ನೋಡಿ ತಾವು ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಫಿಲ್ಟರ್ ಇದೆ ರೀ, ಯಾವುದೇ ಮಣ್ಣು ಇದ್ರೊಳಗೆ ಬರಂಗಿಲ್ಲ.
ಹಾಂ ಸರ್,
ಅಲ್ಲಿ ಫಿಲ್ಟರ್ ಆಗಿ ಇದು ನೀರು ಇಲ್ಲಿ ಬಂದ್ಬಿಡ್ತದೆ.
ಫಿಲ್ಟ್ರಾಗಿ ಬರುತ್ತೆ.
ಸೋಲಾರ್ ಮುಖಾಂತರ ಚಾಲೂ ಆಗ್ತದೆ. ಇಲ್ಲಿ ದೇವಸ್ಥಾನನೂ ಒಂದು ಶಿವಂದು ಇದು ಮಾಡಿದ್ದಾರೆ.
ಹಾಂ ರೀ,
ಅಸ್ಥೆಟಿಕ್ ಮತ್ತೆ ಇದು ವ್ಯಾಲ್ಯೂ ಕೂಡ ಇಲ್ಲಿ ಆ್ಯಡ್ ಆಗ್ಯದ ಅಂತ ಹೇಳ್ಬೋದು.
ನೋಡೋರ್ಗೂ ಅಟ್ರಾಕ್ಷನ್ ಇದೆ, ಕಲಿಯೋರಿಗೂ ತುಂಬ ಇದೆ.
ಹೌದು ಹೌದು. ಹಲವಾರು ಶಾಲೆ ಮಕ್ಕಳು ಇಲ್ಲಿ ಬಂದು ನೋಡಿ ಊಟ ಮಾಡಿ ಪಿಕ್ನಿಕ್ ಥರ ಮಾಡ್ಕೊಂಡು ಹೋಗ್ತಾರೆ.
ಹೌದು ಸರ್.
ಅವ್ರಿಗೊಂದು ಖುಷಿ ಕೊಡುವಂಥ ಒಂದು ತಾಣ ಕೂಡ ಆಗಿದೆ.
ಈ ಬೆಟ್ಟದಲ್ಲೇ ಈ ಥರ ಮಾಡಿದ್ದಾರೆ ಸರ್.
ಹೌದು ಹೌದು.
ಈ ಹೈಟಿಗೆ ಇರೋದ್ರಿಂದ ಬೇರೆ ಕಡೆ ನೀರು ಸಪ್ಲೈ ಮಾಡೋಕ್ಕೂ ಈಜಿ ಸರ್.
ಹಾಂ, ಗುರುತ್ವಾಕರ್ಷಣ ಶಕ್ತಿಯಿಂದನೇ ಹೋಗ್ಬಿಡ್ತದೆ ರೀ.
ಹೌದು ಸರ್,
ಎಲ್ಲಿ ತನಕ ಬೇಕು ಅಲ್ಲಿ ತನಕ ಗುರುತ್ವಾಕರ್ಷಣ ಶಕ್ತಿಯಿಂದನೂ ನೀರು ಹರಿಯುವ ವ್ಯವಸ್ಥೆ ಇದೆ.
ಒಳ್ಳೆ ಐಡಿಯಾ ಸರ್.
ಹೌದು.
ಸುಮಾರು ಇರ್ತದೆ, ಯೂಟಿಲೈಸ್ ಮಾಡ್ಕೊಳ್ಳೋರು ಇರೋದಿಲ್ಲ.
ಹಾಂ, ಹೌದು
ಆದರೆ ಅಪ್ಪವರು ಪ್ರತಿಯೊಂದನ್ನು ಸೂಕ್ತವಾಗಿ ಯೂಟಿಲೈಸ್ ಮಾಡ್ಕೊಂಡಾರ್ರಿ.
ಹೌದು. ಮೊದಲು ಇದು ಹಾಕಿದಾಗ ಪ್ಲಾಸ್ಟಿಕ್ ಚೀಲ ಹೊದಿಕೆ ಮಾಡಿ ಮಾಡಿದ್ದಿತ್ತು ರೀ. ಅದು ಇಲಿಗಳ ಕಾಟದಿಂದ ಹರಿದು ಪ್ಲಾಸ್ಟಿಕ್ ನೀರು ಇದು ಆಗೋದ್ರಿಂದ ಇದು ಪರ್ಮನೆಂಟಾಗಿ ಇದು ಸಿಮೆಂಟ್ ಮಾಡಿರೋದ್ರಿಂದ ಹೆಚ್ಚಿನ ನೀರು ಇದು ಕಾಯಮಾಗಿ ಉಳಿತದೆ.
ಕಾಯಂ ಉಳಿತು ಸರ್ ಇದು, ನೀರು ಪೋಲಾಗೋದಿಲ್ಲ ಮತ್ತು ಭಾಳ ದಿನ ಬಾಳಿಕೆನೂ ಬರ್ತದೆ ರೀ.
ಹೌದು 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 ರೀ, ಹೌದು
ತುಂಬ ಒಳ್ಳೆ ಐಡಿಯಾ ಸರ್.
ಹೌದು.
ಸರ್, ಈ ಗುಡ್ಡದ ಭಾಗದಾಗ ಎಷ್ಟು ಏರಿಯಾ ಆದ್ರಿ? ಇಲ್ಲಿ ಏನೇನು ಬೆಳೆಗಳಿದಾವೆ ಸರ್?
ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಸ್ತೆಯ ಎರಡು ಬದಿಗಳಲ್ಲಿ ಒಂದು ಮಾವು ಮತ್ತು ತೆಂಗು ಹಚ್ಚಿದ್ದಾರೆ.
ಹೌದು ಸರ್,
ಮಾವಿನ ಗಿಡ 800ರಿಂದ 1000 ಗಿಡಗಳು ಅದಾವೆ. 5 ವೆರೈಟಿ ಮಾವಿನ ಗಿಡಗಳು ಇಲ್ಲಿ ಕಾಣ್ಬೋದು ನೀವು. ಬೇರೆ ಕಡೆ ಎಲ್ಲ ಹೂವು ಬಂದಿದ್ದಾವೆ, ಆದ್ರೆ ಕಾಯಿ ಕಟ್ಟಿಲ್ಲ. ಇಲ್ಲಿ ನೀವು ಇಲ್ಲಿ ಆರ್ಗ್ಯಾನಿಕಲ್ಲಿ ಇರೋದ್ರಿಂದ ಕಾಯಿಗಳು ಕಾಣ್ತಾ ಇದ್ದಾವೆ.
ಬರೀ ಕಾಯಿನೇ ಕಾಣ್ತದೆ ಸರ್.
ಆ ಕಡೆ ನೀವು ನೋಡಿದಾಗ ಅಲ್ಲಿ ನಿಂಬೆ ಬನ ಇದೆ, ಅದು ಅಲ್ಲಿ 3 ಎಕರೆ ನಿಂಬೆ ಗಿಡ ಇದೆ.
ಹಾಂ ಹಾಂ ಹಾಂ
ಅದು ಸತತವಾಗಿ ವರ್ಷ ಪೂರ್ತಿ ಬೆಳೆ ನಮಗೆ ಬರ್ತಾ ಇದೆ.
ಹಾಂ ಹಾಂ ಹಾಂ. ಈ ಹಣ್ಣಿನ ಗಿಡಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ ಸರ್. ಇವಕ್ಕೆಲ್ಲ ಕಾರಣ ಗೋಮೂತ್ರ ಸಗಣಿನೇ.
ಹೌದು ರೀ.
ಹಾಂ, ಬೇರೆ ಹೊರಗಡೆಯಿಂದ ಏನು ಕೆಮಿಕಲ್ ಅಂಥದ್ದು ಏನಿಲ್ಲ ಸರ್.
ಇಲ್ಲ ಇಲ್ಲ ರೀ.
ಹಾಂ ಹಾಂ. ಫ್ರೆಂಡ್ಸ್ ನೋಡ್ಬೋದು, ನಿಂಬೆ ಗಾತ್ರ ನೋಡ್ರಿ ಯಾವ ರೀತಿ ಬಂದಿದೆ. ಅದಕ್ಕೆ ಹೇಳೋದು ಸಾವಯವದ ಮಹತ್ವ ಅಂತ ಮತ್ತು ಮಠದ ವಿಶೇಷತೆ. ಹಾಗಾಗಿ ಒಂದು ಆರೆಂಜ್ ಸೈಜಲ್ಲಿ ನಿಂಬೆ ಬಂದಿವೆ. ಇದು ವಿಶೇಷವಾಗಿ ಬೀಜವಿಲ್ಲದ ನಿಂಬೆ. ಈ ರೀತಿಯಾಗಿ ಈ ಮಠದ ವತಿಯಿಂದ ಹಲವಾರು ಥರದ ಬೆಳೆಗಳನ್ನು ಬೆಳೆದಿದ್ದಾರೆ.
ಇದು ಮಠದ ಹಿಂಭಾಗದಲ್ಲಿರುವಂತಹ ಹೊಲ. ಇದು 25 ಎಕರೆ ಇದೆ.
ಹಾಂ ಸರ್.
ಇಲ್ಲಿ ಮುಖ್ಯವಾಗಿ 4 ಎಕರೆ G9 ತಳಿಯ ಬಾಳೆ ಇದೆ. ಅದು ಬಿಟ್ಟರೆ ಕಬ್ಬಿದೆ.
ಹಾಂ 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 ಹಾಂ.
ಕಬ್ಬು ಫ್ಯಾಕ್ಟ್ರಿಗೆ ಹಾಕಲಾರ್ದೆ ಇಲ್ಲೇ ಕಬ್ಬಿನ ಗಾಣವನ್ನು ಮಾಡಿ ನಾವು ಅದನ್ನು ಶುದ್ಧ ಸಾವಯವ ಬೆಲ್ಲವನ್ನು ತಯಾರು ಮಾಡಿ ಇಲ್ಲಿ ಬೆಲ್ಲದಲ್ಲಿ ಕಬ್ಬನ್ನು ಕೂಡ ಸಾವಯವದಲ್ಲಿ ಬೆಳೆದು ಬೆಲ್ಲವನ್ನು ಕೂಡ ಸಾವಯವದಲ್ಲಿ ತಯಾರು ಮಾಡೋದ್ರಿಂದ ಅದರ ರುಚಿ ಬಹಳ ಇರುತ್ತೆ.
ಬೆಲ್ಲ ತಯಾರು ಮಾಡಿ.
ಅದು ಮತ್ತು ಬಹಳ ದಿನಗಳ ಕಾಲ ಕೆಡದೇ ಇರುತ್ತೆ. ಇದು ದೇಹಕ್ಕೆ, ಆರೋಗ್ಯಕ್ಕೆ ಎಲ್ಲದಕ್ಕೂ ಒಳ್ಳೆಯ ಬೆಲ್ಲವನ್ನು ತಯಾರಿಸಿ ಭಕ್ತರಿಗೆ ಮಠದ ವತಿಯಿಂದ ಕೊಡಲಾಗ್ತಾ ಇದೆ.
ಹಾಂ ಹಾಂ. ಬಾಳೆನೂ ತುಂಬ ಚೆನ್ನಾಗಿ ಬಂದದ ಸರ್.
ಹೌದು, ಸಾವಯವದಲ್ಲಿ ಮಾಡಿರೋದ್ರಿಂದ ಇದು ಭೂಮಿ ಫಲವತ್ತತೆ ಜಾಸ್ತಿಯಾಗಿ ಇದು ಒಳ್ಳೆಯ ಇಳುವರಿಯನ್ನು ಕೊಡ್ತಾ ಇದೆ.
ಹೌದು, ಹಾರ್ವೆಸ್ಟಿಂಗ್ ಬಂದದ ಸರ್ ಇದು.
ಹೌದ್ರಿ.
ನಮ್ಮ ಜೊತೆ ವಿಶೇಷವಾದಂಥ ಸಾವಯವ ಕೃಷಿಕರು, ಪ್ರಗತಿಪರ ರೈತರು ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಸೋಮನಾಥ್ ರೆಡ್ಡಿ ಸರ್ ಅವರಿದ್ದಾರೆ. ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಬಬ್ಲಾದಿ ಮುತ್ಯವರಾಗಲಿ ಅವ್ರ ಪವಾಡ ಆಗಲಿ ಇಡೀ ನಾಡಿಗೆ ಪ್ರಸಿದ್ಧಿ ಆಗ್ಯದ ರೀ. ನಮ್ಮ ಗುರುಪಾದಲಿಂಗ ಮಹಾಸ್ವಾಮಿಗಳು ಕೃಷಿಯಲ್ಲೂ ಪವಾಡ ಮಾಡ್ತಾ ಇದ್ದಾರೆ. ಅವ್ರಿಗಿರುವ ಕೃಷಿ ಆಸಕ್ತಿ, ಅವ್ರು ಮಾಡ್ತಿರೋ ಕೆಲಸ ನೋಡಿದರೆ ರೈತರಿಗೆ ಆಶ್ಚರ್ಯ ಆಗ್ತದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೀವು ಒಬ್ಬ ಸಾವಯವ ಕೃಷಿಕರಾಗಿ ನಮ್ಮ ಸ್ವಾಮಿಗಳ ಕೃಷಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಒಳ್ಳೆ, ನಾವು ಹಿಂದಿನಿಂದ ಭಾಳಷ್ಟು ದಿನದಿಂದ ಕೇಳಿದ್ವಿ. ಇಲ್ಲಿ ಕಾರ್ಯಕ್ರಮ ಕೂಡ ನಾವು ಬಂದಿದ್ದೀವಿ.
ಹಾಂ ಹಾಂ
ಒಂದು ಸರ್ತಿ ರೈತರ ನಡೆ ಸ್ವಾಮಿಗಳ ಕಡೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲಿ ಬಂದಾಗ ಒಳ್ಳೆ ನೋಡಿ ನಾವೆಲ್ಲ ಅಂಜೂರ ತೋಟ ನೋಡಿರಿ ಈಗ ಎಷ್ಟು ವೈಜ್ಞಾನಿಕವಾಗಿ ಬಾಳೆಯಲ್ಲಿ ಏನಪ್ಪ ಅಂದರೆ ಉಳ್ಳಾಗಡ್ಡಿ, ಯಾಕಂದರೆ ಮಿಶ್ರ ಬೆಳೆಯಿಂದ ಭೂಮಿಯಲ್ಲಿ ಫಲವತ್ತತೆ ಜಾಸ್ತಿಯಾಗಿ ನೀರು ಹಿಡ್ಕತಕ್ಕಂಥ ಶಕ್ತಿ ಕೂಡ ಹೆಚ್ಚಾಗ್ತದೆ.
ಹಾಂ ಹೌದು ಸರ್.
ಮತ್ತು ಅದರಲ್ಲಿ ನೀಟಾಗಿ ಬಾಳೆ ಗಿಡನ ಹಂಗೆ ಬರ್ತಾವೆ. ಮತ್ತು ಇನ್ನೇನಪ್ಪ ಅಂದರೆ ಉಳ್ಳಾಗಡ್ಡಿ ಕೂಡ ಒಳ್ಳೆ ಇದು ಬರ್ತದೆ, ಈಲ್ಡ್ ಕೂಡ ಬರ್ತದೆ.
ಹಾರ್ವೆಸ್ಟಿಂಗು ಬಂದದ ರೀ, ಸೈಜ್ ಬಂದದ. ಹ್ಞೂ
ಈ ರೀತಿ ಜನರಿಗೆ ಮಾರ್ಗದರ್ಶನ ಆಗಿ ಬಬ್ಲಾದಿ ಅಪ್ಪರು ಸಾಕಷ್ಟು ಇವತ್ತು ರೈತರು ಮಾಡೋಂಥ ಕೆಲಸ ಏನಪ್ಪ ಅಂತಂದ್ರೆ ಗುರುಗಳಾಗಿ ಅವರು ಮಾಡ್ತಾಯಿದ್ದಾರೆ. ಅಂದರೆ ಪ್ರತಿಯೊಬ್ಬರಿಗೆ ಅವರು ಇವತ್ತು ಮಾರ್ಗದರ್ಶಕರಂತ ಹೇಳ್ಬೋದು. ಒಳ್ಳೆಯ ಇದು. ಇನ್ನೊಂದು ತೆಳಗ ಹಚ್ಕಡಿ ಅಂಗೂರು ಹಚ್ಚಿದ್ರು ಒಂದು ಸ್ವಲ್ಪ ವರ್ಷದಿಂದ, ಅದನ್ನು ಕೂಡ ನೋಡಿ.
ಹೌದು.
ಯಾಕಂದ್ರೆ ಮಾಡ್ತಕ್ಕಂಥ ವೈಜ್ಞಾನಿಕವಾಗಿ ಇವತ್ತು ತೆಂಗಿನ ಗಿಡಗಳಾಗಿರ್ಬೋದು, ಇವು ಗಿಡಗಳಾಗಿರ್ಬೋದು ಹಚ್ಚಿರ್ತಕ್ಕಂಥದ್ದು. ಯಾಕಂದರೆ
ವಿಶೇಷವಾಗಿ ಸಾವಯವ ಕೃಷಿಗೆ ಒತ್ತು ಕೊಟ್ಟಾರ್ರಿ.
ಭಾಳಷ್ಟು, ಯಾಕಂದರೆ ಅವರು ನಿಜವಾಗಿ ಹೇಳಬೇಕಾದ್ರೆ ಈ ಮಠ ಮಾನ್ಯರಿಂದ ಹೊರಗಾಗಬೇಕಾಗ್ಯದ ಇವತ್ತು. ಇವತ್ತು ಏನು ನಮಗೆ ಸಿಗ್ಬೇಕಾದ್ರೆ ಪ್ರಸಾದ ಗುರುಗಳಿಂದ ಸಿಗ್ಬೇಕಾಗ್ಯದ ಇವತ್ತು. ಅದಕ್ಕೆ
ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ನೀಡೋದು ಅವರೇ.
ಮಾರ್ಗದರ್ಶನ. ಹೌದೌದು.
ಅವರೇ ಕೃಷಿ ಬಗ್ಗೆ ಈ ರೀತಿ ಇಂಟ್ರೆಸ್ಟಿಂದ ಮಾಡಿದಾಗ ಇನ್ನೊಬ್ಬ ರೈತರಿಗೂ ಇಂಟ್ರೆಸ್ಟ್ ಬರ್ತದೆ ರೀ.
ಅಲ್ಲ, ಇವತ್ತು ಅದಕ್ಕೆ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಹಿಂದಿದೊಳಗನೆ ಹೇಳ್ಬೋದಲ್ಲ, ಹಿಂದಿದೊಳಗನ ಭಾರತ್ ಮೇ ದೋ ಸಂಸ್ಕೃತಿಯ ಪಂಪಿ ಹೈ, ಏಕ್ ತೋ ಕೃಷಿ ಸಂಸ್ಕೃತಿ, दूसरा ऋषि संस्कृति।
ಹಾಂ ಸರ್.
जीवन में जो दो चीज़ है, एक तो शरीर है, दूसरा आत्मा है।
ಆತ್ಮ
जीवन न केवल शरीर है न ही आत्मा, क्योंकि शरीर के बिना आत्मा नहीं रह सकता, आत्मा के बिना शरीर नहीं रह सकता।
ಒಂದನ್ನು ಬಿಟ್ಟು ಒಂದಿರಲ್ಲ.
कृषि संस्कृति शरीर के लिए है, ऋषि संस्कृति आत्मा के लिए है।
ಆತ್ಮ ಕೆ ಲಿಯೆ.
कृषि संस्कृति ऋषि संस्कृति जोड़ने के बाद ही भारतीय संस्कृति होता है।
ಕರೆಕ್ಟ್.
ಆ ಭಾರತ ಸಂಸ್ಕೃತಿ ಏನಪ್ಪ ಅಂದ್ರೆ ಕೃಷಿ ಮತ್ತು ಋಷಿ ಸಂಸ್ಕೃತಿಯಿಂದ ಭಾರತ ಸಂಸ್ಕೃತಿ. ಅಂಥ ಗುರುಗಳ ಒಂದು ಮಾರ್ಗದರ್ಶನ. ಯಾಕಂದರೆ ನಮ್ಮ ಭಾರತ ದೇಶ ಮಹಾತ್ಮರು ಇರುವಂಥ ದೇಶ, ಕೃಷಿಕರು ಇರುವಂಥ ದೇಶ, ಅದು ಕೃಷಿ ಪ್ರಧಾನ ದೇಶಕ್ಕೂ ಕೂಡ ಋಷಿಗಳ ಮಾರ್ಗದರ್ಶನ ಭಾಳ ಮುಖ್ಯವಾದದ್ದು.
ಕೃಷಿ ಪ್ರಧಾನ ದೇಶ. ಹೌದು.
ಅದಕ್ಕಾಗಿ ಇಂಥ ಮಹಾನ್ ಅಪ್ಪರು, ಯಾಕಂದರೆ ಇವತ್ತು ಅವ್ರು ಮಾಡಿದ್ದು ನೋಡಿದರೆ ಈ ಗಿಡಗಳು ಎಷ್ಟು ನೀಟಾಗಿ ಗಿಡಗಳು ಕೂಡ ನೆಟ್ಟು ಹಸಿರೇ ಉಸಿರು ಅಂತಕ್ಕಂಥ ಒಂದು ಪಾಲನೆ ಮಾಡ್ತಕ್ಕಂಥ ಮಹಾನ್ ಗುರುಗಳಿವರು ಬಂದಂತರಿಗೆ. ಅದಕ್ಕಾಗಿ ಇವತ್ತು ನಮ್ಮ ಅಗ್ರಿ ಕಾಲೇಜ್ದವ್ರು ಕೂಡ ಇವತ್ತೇನು ಈ ಕಾರ್ಯಕ್ರಮ ಇಲ್ಲಿ ಹುಡುಗರು ರಾವೇ ಕರ್ಕೊಂಬಂದು ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಅವರಿಗೇನು ಬೋಧನೆಯನ್ನು ಕೊಡ್ತಿದ್ದಾರೆ. ಇವತ್ತು ನಮ್ಮ ವಿಜ್ಞಾನಿಗಳು ಒಳ್ಳೆಯ ತುಂಬ ಶ್ಲಾಘನೀಯ ಅಂತಕ್ಕಂಥ ಮಾತು ನಾನು ಹೇಳ್ತೀನಿ.
ಈಗ ಕೃಷಿ ವಿಜ್ಞಾನಿಗಳೇ ಇಂಟ್ರೆಸ್ಟ್ ಕೊಟ್ಟು ಇಲ್ಲಿ ಬರ್ಬೇಕಂದ್ರೆ ಆ ಥರ ಇಲ್ಲಿ ಸೃಷ್ಟಿ ಮಾಡಿದ್ರೆ ತಾನೇ ಬರೋದು.
ಇಲ್ಲ, ಅದು ಆ ನಮೂನೆ ಅದು. ಯಾಕಂದರೆ ನಾನು ಹೇಳಿದಿಲ್ಲ, ಋಷಿಗಳು ಮಾಡ್ತಕ್ಕಂಥದ್ದೇ ಇದು ಬೇರೆ.
ಹಾಂ ಸರ್.
ಈಗ ವಿಜ್ಞಾನಿಗಳದೇ ಬೇರೆ, ಋಷಿಗಳದೇ. ಯಾಕಂದ್ರೆ ಈ ತಪಸ್ವಿಯರು ಅವರು ಓದಿ ಇದು ಮಾಡಿರ್ಬೋದು, ಇವರು ತಪಸ್ಸಿಲಿಂದ ಏನಪ್ಪ ಅಂದ್ರೆ ಆ ನಮನ ಅವರು ನಿಜವಾಗಿರ್ತಕ್ಕಂಥದ್ದು ಏನಂದರೆ ಭೂಮಿ ಆರೋಗ್ಯ ಇರಬೇಕು, ಮನುಷ್ಯ ಸರಿಯಾಗಿರ್ಬೇಕಂತಕ್ಕಂಥದ್ದೊಂದೇ ನಮ್ಮ ಋಷಿ ಮುನಿಗಳದೊಂದು ಸಿದ್ಧಾಂತ ಅದು.
ಹೌದು ಸರ್.
ಅದಕ್ಕಾಗಿ ಇವತ್ತು ಭೂಮಿ ಕೂಡ ಆರೋಗ್ಯ ಆಗಿರ್ಬೇಕು ಮತ್ತು ಮನುಷ್ಯನ ಶರೀರ ಕೂಡ ಆರೋಗ್ಯ ಆಗಿರ್ಬೇಕಾದ್ರೆ ಇಂಥ ಮಠ ಮಾನ್ಯರು ಈ ರೀತಿ ಜನಸಾಮಾನ್ಯರಿಗೆ ತಿಳುವಳಿಕೆ ಬರ್ತಕ್ಕಂಥ ಈ ವೈಜ್ಞಾನಿಕವಾಗಿ ಕೃಷಿ ಮಾಡಿದಾಗ ಮಾತ್ರ ಕೃಷಿಕರು ಇಲ್ಲಿ ಬಂದು ಟ್ರೈನಿಂಗ್ ತೊಗೊಂಡು ಮತ್ತು ವಿಜ್ಞಾನಿಗಳಿಂದ ರೈತರ ಮಕ್ಕಳು ಅಗ್ರಿ ಕಾಲೇಜ್ ಹುಡುಗರು ಬಂದು ಕೇಸ್ ಏನಪ್ಪ ಅಂದ್ರೆ ಇಲ್ಲಿ ನೋಡಿ ಇಷ್ಟೆಲ್ಲ ಒಂದೇ ಒಂದು ಒಂದು ಗಳಿಗೆತ್ನೆ ಕೀತಿ ಹಾಕಿರಿ ಅಂತ ಹೇಳಿದ್ರು ಅದು. ಯಾಕಂದ್ರೆ ಅದೊಂದು ಬೋಧನೆ, ಗುರುಗಳಿಂದ ಸಿಕ್ಕಂಥ ಒಂದು ದೀಕ್ಷೆ ಅಂತ ಹೇಳ್ಬೋದು ಅದು.
ಉತ್ಸಾಹ.
ನೋಡಿ ಎಷ್ಟು ಒಳ್ಳೆ ನೀಟಾಗಿ ಹಾಕ್ಯಾರ. ಬೇರೆ ಕೂಲಿ ಕಾರ್ಮಿಕರು ಬಂದರೆ ಇಷ್ಟು ಸರಿಯಾಗಿ ಕಿತ್ತಿ ಒಂದೇ ಕಡೆಗೆ
ಹಾಕಲ್ಲ ಸರ್,
ಗಡ್ಡಿ ಒಂದೇ ಕಡೆಗೆ ಸೊಪ್ಪಿ ಮಾಡೋಂಗಿಲ್ಲ. ಅಷ್ಟು ವೈಜ್ಞಾನಿಕವಾಗಿ ಮಕ್ಕಳು ಕೂಡ ಚೆಂದ ಮಾಡಿದ್ದಾರೆ. ಅವತ್ತೂ ನಾವು ಈ ಬಬ್ಲಾದಿ ಅಪ್ಪರದು ಭಾಳ ವರ್ಷದಿಂದ ನಾವು ಕೇಳ್ತಾ ಬಂದು ಒಳ್ಳೆಯದು. ಯಾಕಂದರೆ ಅದರಲ್ಲಿ ಕೃಷಿಯಲ್ಲಿ ಮಾತ್ರ ಅವರು ಮಾಡಿರ್ತಕ್ಕಂಥ ಸೇವೆ ಅಪಾರ ಅಂತಲೇ ಹೇಳ್ಬೋದು.
ಅಪಾರ.
ಅದು ಯಾರು ಮಾಡಿರೋಂಥ ಕೃಷಿಕರು ಮಾಡೋಂಥದ್ದು ಏನಪ್ಪ ಅಂದ್ರೆ ಅಪ್ಪರು ಮಾಡಿದ್ದಾರೆ ಅಂತ ಹೇಳಿ ಇಷ್ಟೇ ನಾನು.
ತುಂಬ ತುಂಬ ಧನ್ಯವಾದಗಳು ಸರ್. ನೋಡ್ಬೋದು ಫ್ರೆಂಡ್ಸ್, ವಿಶೇಷವಾಗಿ ಮಾವಿನ ಗಿಡಗಳು ಎಷ್ಟು ಹಚ್ಚ ಹಸಿರಾಗಿವೆ, ಎಷ್ಟು ಚೆನ್ನಾಗಿ ಕಾಯಿ ಬಂದಿವೆ. ಅದ್ರ ಜೊತೆಗೆ ನಿಂಬೆ ಇದೆ, ಪೇರು ಇತ್ತು, ಅದನ್ನು ತೆಗೆದಿದ್ದಾರೆ. ನೆಕ್ಸ್ಟ್ ಅದರಲ್ಲೂ ಕೂಡ ಹಾರ್ಟಿಕಲ್ಚರ್ ಕ್ರಾಪ್ ಮಾಡೋ ಪ್ಲಾನ್ ಇದೆ. ಈ ರೀತಿಯಾಗಿ ಈ ಗುಡ್ಡದ ಏರಿಯಾದಲ್ಲಿ ಅದ್ಭುತವಾದಂಥ ಬೆಳೆಯನ್ನು ಕೂರಿಸಿದ್ದಾರೆ. ಇಲ್ಲಿ ಕ್ಲೈಮೇಟ್ ನೋಡ್ಬೇಕು, ಒಂಥರ ಮಲೆನಾಡು ವಾತಾವರಣ ಸೃಷ್ಟಿಯಾಗಿದೆ. ಈ ತೆಂಗು ಮಾವು ಎಲ್ಲ ಗಿಡಗಳಿಂದ ಒಂಥರ ತಂಪಾದ ವಾತಾವರಣ ಇದೆ. ಪ್ರತಿಯೊಬ್ಬರಿಗೂ ಇದು ಒಂದು ಒಳ್ಳೆ ಪಿಕ್ನಿಕ್ ಸ್ಪಾಟ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ರೈತರು ಬಂದರೆ ಇಲ್ಲಿ ಕಲಿಯೋಕ್ಕೆ ತುಂಬ ಇದೆ. ವಿಶೇಷವಾಗಿ ಸಾವಯವದಲ್ಲಿಯೇ ಇಲ್ಲಿ ಬೆಳೀತಾ ಇದ್ದಾರೆ. ಹಾಗಾಗಿ ನೋಡೋಕ್ಕೆ ಒಂದು ಅಂದ. ಇನ್ನು ಈ ಇಳುವರಿ ವಿಷಯಕ್ಕೆ ಬಂದರೆ ಆ ಇಳುವರಿ ಲೆಕ್ಕ ಅಪ್ಪವ್ರ ಲೆಕ್ಕನೇ ಇಡೋಕ್ಕೋಗಲ್ಲ. ಯಾಕಂದರೆ ಭಕ್ತಾದಿಗಳು ಬರ್ತಾ ಇರ್ತಾರೆ, ಮಠಕ್ಕೆ ಸಾಕಾಗೋದಿಲ್ಲ. ಹಾಗಾಗಿ ಇದು ಯಾವುದೇ ಮಾರಾಟ ಆಗಲಿ ಇದು ಈ ಥರ ಮಾಡೋದಿಲ್ಲ. ಇಲ್ಲಿ ಬಂದಂಥ ಹಣ್ಣು ಹಂಪಲು ತರಕಾರಿ ಏನೇ ಇರಲಿ ಎಲ್ಲನೂ ಮಠದಲ್ಲಿ ಭಕ್ತಾದಿಗಳಿಗೆ ಹೋಗ್ತದೆ. ಈ ರೀತಿಯಾಗಿ ಒಂದು ವಿಶೇಷವಾದಂಥ ಕೃಷಿ ಆಸಕ್ತಿನ ಹೊಂದಿದ್ದಾರೆ ಅಪ್ಪವರು. ಸಾಮಾನ್ಯವಾಗಿ ಮಠಮಾನ್ಯಗಳು ಪ್ರತಿಯೊಂದು ಗ್ರಾಮದಲ್ಲೂ, ಪ್ರತಿಯೊಂದು ಜಿಲ್ಲೆಯಲ್ಲೂ, ಪ್ರತಿಯೊಂದು ತಾಲೂಕಿನಲ್ಲಿ ಇರ್ತದೆ. ಒಂದೊಂದು ಮಠದಿಂದ ಒಂದೊಂದು ವಿದ್ಯಾಸಂಸ್ಥೆಗಳು ಕಟ್ತಾರೆ, ದೊಡ್ಡ ದೊಡ್ಡ ಆಸ್ಪತ್ರೆಗಳು ಕಟ್ಟಿಸ್ತಾರೆ, ಇನ್ನೂ ಏನೇನೋ ಮಾಡ್ತಾರೆ. ಆದರೆ ನಮ್ಮ ಭಾರತದ ಮೂಲ ಕೃಷಿ, ಆ ಕೃಷಿನ ಆಸಕ್ತಿಯಿಂದ ಅಪ್ಪರು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ದೇಶಕ್ಕೆ ಅನ್ನ ನೀಡುವಂಥ ಕೆಲಸನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಂಥ ಮಠಾಧೀಶರಿಂದ ನಾವು ಸುಮಾರು ಕಲಿಬೇಕು. ಯಾಕಂದರೆ ಎಲ್ಲರೂ ಒಂದೇ ಯೋಚನೆ ಇರೋದಿಲ್ಲ. ಅಪ್ಪವರ ಯೋಚನೆ ಮುಂದಾಲೋಚನೆ ನೋಡಿದರೆ ತುಂಬ ಖುಷಿ ಅನ್ನಿಸ್ತದೆ. ನಮ್ಮ ಭಾಗದ ರೈತರಿಗೆ ಒಂಥರ ಅಪ್ಪವರು ಪ್ರೇರಣೆ. ಪ್ರತಿಯೊಬ್ಬರಿಗೂ ಕೃಷಿ ಬಗ್ಗೆ ಮಾಹಿತಿ ನೀಡ್ತಾರೆ. ಬರೀ ಕೃಷಿ ಬಗ್ಗೆ ಭಾಷಣ ಮಾಡೋದು ದೊಡ್ಡ ಮಾತಲ್ಲ, ಆದರೆ ಅದನ್ನು ಮಾಡಿ ತೋರಿಸಿದ್ದಾರೆ ಇಲ್ಲಿ. ಅದನ್ನ ನೋಡಿ ತುಂಬ ತುಂಬ ಖುಷಿ ಆಗ್ತದೆ. ಈ ವಿಡಿಯೋ ನೋಡಿದವರು ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಅಪ್ಪವರ ಕೃಷಿ ಮಾಹಿತಿ ಎಲ್ರಿಗೂ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.